ಮಕ್ಕಳೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Medha science and maths YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಿಮ್ಗೆಲ್ಲರಿಗೆ ಗೊತ್ತಿರಬಹುದು, ನಮ್ಮ ಚಾನೆಲ್ನ ಲೋಗೋ ಚೇಂಜ್ ಆಗಿದೆ, ಹೆಸರು ಕೂಡ ಚೇಂಜ್ ಆಗಿದೆ. Class tenth maths and science ಅಂತ ಇತ್ತು, ಅದನ್ನು ಈಗ ನಾವು Medha ಅನ್ನೋ ಕ್ಲಾಸಿಗೆ ಬದಲಿಸ್ತೇವೆ. ಕಾರಣ ಅದಕ್ಕೆ ಏನು ಅಂತ ಹೇಳಿ ಇಂದು ಹೇಳ್ತೇನೆ. ಮತ್ತೊಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಇವತ್ತಿಗೆ ನಾವು ನೂರನೆಯ ವಿಡಿಯೋ ಅನ್ನ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲದಕ್ಕೂ ಸಹಕಾರಿಯಾಗಿ ನಿಮ್ಮ ಪ್ರೀತಿ ವಿಶ್ವಾಸವನ್ನ ನೀವು ತೋರಿಸಿದೀನ. ಕೆಲವು ವಿಡಿಯೋಗಳು ತುಂಬಾನೇ ವ್ಯೂಸ್ಗೆ ಹೋಗಿದೆ. ಸೊ ಇದೆಲ್ಲವೂ ನಿಮ್ಮ ನೀವು ನಮ್ಮ ಮೇಲೆ ಇಟ್ಟಿರುವ ನಂಬಿಕೆ ಅಂತ ಹೇಳಿ ನಾನು ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಮುಂದುವರಿಸೋಣ. ಇವತ್ತು ನಾವು ಎಂಟನೇ ತರಗತಿಯ ಎಫ್ ಎ ತ್ರೀ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಮಾಡ್ಲಿಕ್ಕಿದ್ದೇವೆ. ವಿಷಯ ವಿಜ್ಞಾನ ಆಗಿರ್ತದೆ. ಆ ಯಾಕೆ ಅಂತ ಹೇಳಿದ್ರೆ ಕ್ಲಾಸ್ ಟೆನ್ ಅನ್ನೋದನ್ನ ನಾನು ಚೇಂಜ್ ಮಾಡಿದ ಕಾರಣನೇ ಇದು. ಎಂಟನೇ ತರಗತಿಗೆ ಕೂಡ ನಾವು ಈ ಸಲ ಮೌಲ್ಯಾಂಕನ ಪರೀಕ್ಷೆ ಇರುವುದರಿಂದ ಅದಕ್ಕೆ ರಿಲೇಟೆಡ್ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಇದ್ದೇನೆ. ಸೊ ಹಾಗಾಗಿ ನಾನು ಹೆಸರನ್ನ ಬದಲಾಯಿಸಿದ್ದೇನೆ. ಸೊ ಇನ್ನು ಕೂಡ ಇದೇ ಮುಂಚಿನ ಯಾವ ರೀತಿಯ ಪ್ರೀತಿ ನೀವು ತೋರಿಸ್ತಾ ಇದ್ರಿ ಅದೇ ಪ್ರೀತಿಯನ್ನ ಇನ್ನು ಮುಂದೆ ಕೂಡ ತೋರಿಸಿ ಅಂತ ಹೇಳಿ, ಯಾರಾದ್ರೂ ನಿಮ್ಮ ಅಕ್ಕ ತಂಗಿ ಯಾರಾದ್ರೂ ಎಂಟನೇ ತರಗತಿಯಲ್ಲಿ ಕಲಿತಾ ಇದ್ರೆ ಅವರಿಗೂ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಹಾಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಶುರು ಮಾಡೋಣ ಬನ್ನಿ. ಮೊದಲಿಗೆ ಇಪ್ಪತ್ತು ಮಾರ್ಕ್, ನಿಮ್ಗೆ ಗೊತ್ತಿರುವ ಹಾಗೆ ಎಫ್ ಎ ತ್ರೀ ಎಕ್ಸಾಮ್ ಏನಾಗಿರ್ತದೆ, ಇಪ್ಪತ್ತು ಮಾರ್ಕಿಗೆ ಆಗಿರ್ತದೆ. ಸೊ ಇಲ್ಲಿ ಬಿಟ್ಟ ಪದ ಕೊಟ್ಟಿದ್ದಾರೆ, ನಾಲ್ಕು ಮಾರ್ಕ್, ಒಂದೊಂದು ಬಿಟ್ಟ ಪದಕ್ಕೆ ಒಂದೊಂದು ಮಾರ್ಕ್ ಇರ್ತದೆ. ಬಿಟ್ಟ ಸ್ಥಳವನ್ನು ತುಂಬಿಸಿ. ಕ್ಯಾಲೋರಿ ಮೌಲ್ಯವನ್ನ ವ್ಯಕ್ತಪಡಿಸುವ ಏಕಮಾನ ದಹನ ಮತ್ತು ಜ್ವಾಲೆ ಎಂಬ ಪಾಠದ್ದು. ಕ್ಯಾಲೋರಿ ಮೌಲ್ಯವನ್ನು ಏಕಪಡಿಸುವ ಏಕಮಾನ ಕಿಲೋ ಜೂಲ್ ಆಗಿರ್ತದೆ. ಕಿಲೋ ಜೂಲ್ ಆನ್ಸರ್ ಇದಕ್ಕೆ. ಕಟ್ಟಿಗೆ ಮತ್ತು ಕಲ್ಲಿದ್ದಲಿನ ಉರಿವಿಕೆಯು ಗಾಳಿಯ ಡ್ಯಾಶ್ ಉಂಟು ಮಾಡುತ್ತದೆ. ಉರಿಯುವಾಗ ಏನಾಗ್ತದೆ? ಹೊಗೆ ಬರ್ತದೆ ಅಲ್ವಾ? ಹಾಗಾದ್ರೆ ಇದೇನ್ ಮಾಡ್ತದೆ? ಮಾಲಿನ್ಯವನ್ನ ಉಂಟು ಮಾಡ್ತದೆ. ಮೂರನೇದು, ಜೀವಕೋಶಕ್ಕೆ ಆಕಾರ ನೀಡುವ ಭಾಗ ಯಾವುದು? ಜೀವಕೋಶ ನೋಡಿರಬಹು ನೋಡಿರಬಹುದು ನೀವು. ಜೀವಕೋಶಕ್ಕೆ ಆಕಾರವನ್ನು ನೀಡುವ ಭಾಗ ಯಾವುದು? ಕೋಶ ಪೊರೆ. ಕೋಶ ಪೊರೆ ಇಲ್ಲದಿದ್ರೆ ಜೀವಕೋಶಕ್ಕೆ ಏನಿರುವುದಿಲ್ಲ, ಆಕಾರ ಇರುವುದಿಲ್ಲ. ಹಾಗೆ ಆಂತರಿಕ ನಿಷೇಚನ ಸಂಭವಿಸುವ ಜಾಗ ಯಾವುದು? ಆಂತರಿಕ ನಿಷೇಚನ ಸಂಭವಿಸುವ ಜಾಗ ಹೆಣ್ಣಿನ ದೇಹದ ಒಳಗೆ ಅಂತ ಉಂಟು. ನಿಮ್ಮ ಇದು ಎಂ ಸಿ ಕ್ಯೂ ನಲ್ಲಿ ಉಂಟು, ಹೆಣ್ಣಿನ ದೇಹದ ಒಳಗೆ. ಆದ್ರೆ ಕರೆಕ್ಟ್ ಪಾರ್ಟ್ ಏನಾದ್ರೂ ಕೇಳಿದ್ರೆ ಇಲ್ಲಿ ಅಂಡನಾಳ ಅಂತ ಬರಿಬೇಕಾಗ್ತದೆ ನೀವು. ಅಂಡನಾಳದಲ್ಲಿ ಏನಾಗ್ತದೆ? ನಿಷೇಚನ ನಡೀತದೆ. ನಿಮ್ಗೆ ತೋರಿಸ್ತೇನೆ, ಇದು ಹೆಣ್ಣಿನ ಒಂದು ಏನು ಜನನಾಂಗದ ಒಂದು ಚಿತ್ರ ಆಗಿರ್ತದೆ, ಇದು ಅಂಡನಾಳ ಆಗಿರ್ತದೆ. ಇಲ್ಲಿ ಏನಾಗ್ತದೆ? ನಿಷೇಚನ ನಡೆಯುವುದು ಇಲ್ಲಿ. ಇಲ್ಲಿ ನಡೆದ ನಂತರ ಯುಗ್ಮಜ ಏನಾಗ್ತದೆ, ಇಲ್ಲಿ ಬಂದು ಏನಾಗ್ತದೆ, ಬೆಳೀತದೆ. ಆಯ್ತಾ? ಭ್ರೂಣ ಬೆಳೆಯುವುದು ಈ ಪಾರ್ಟಲ್ಲಿ, ಈ ಪಾರ್ಟಲ್ಲಿ ಬೆಳೆಯುವುದು ಭ್ರೂಣ.
ಓಕೆ, ಸೊ ಇದಿಷ್ಟು. ಅನಂತರ ನೆಕ್ಸ್ಟ್ ಪ್ರಶ್ನೆ ಏನಂತ ಹೇಳಿದ್ರೆ, ಕೆಳಗಿನ ಹೇಳಿಕೆಗಳನ್ನ ಓದಿ ಸರಿ ಅಥವಾ ತಪ್ಪು ಎಂದು ತಿಳಿಸಿ. ಕಪ್ಪೆಯಲ್ಲಿ ಬಾಹ್ಯ ನಿಷೇಚನ ನಡೆಯುತ್ತದೆ, ಸರಿಯಾ? ಸರಿ. ನೀವು ನೋಡಿರಬಹುದು, ಕಪ್ಪೆ ಬಾಹ್ಯ ನಿಷೇಚನ ಅಂದ್ರೆ ಏನು? ನಿಷೇಚನ ಆಗುವಂತಹ ಜಾಗ ಕೆಲವೊಮ್ಮೆ ಪ್ರಾಣಿಯ ದೇಹದ ಒಳಗೆ ನಡೀತದೆ, ಕೆಲವೊಮ್ಮೆ ಪ್ರಾಣಿಯ ದೇಹದ ಹೊರಗೆ ನಡೀತದೆ. ಕಪ್ಪೆ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಎರಡು ಗಂಡು ಮತ್ತು ಹೆಣ್ಣು ಕಪ್ಪೆಗಳು ಮಿಲನ ಹೊಂದುವಾಗ ಹೆಣ್ಣು ಕಪ್ಪೆ ಬಂದು ಅದರ ಏನು ಅಂಡಾಣುಗಳ ಇದು ಉಂಟಲ್ವಾ, ಅಂಡಾಣುಗಳನ್ನ ಅದನ್ನ ನೀರಿನಲ್ಲಿ ಬಿಡ್ತದೆ. ಹಾಗೆಯೇ ಗಂಡು ಕಪ್ಪೆ ಬಂದು ತನ್ನ ವೀರ್ಯಾಣುಗಳನ್ನ ನೀರಿನಲ್ಲಿ ಬಿಡ್ತದೆ. ಮತ್ತೆ ದೇಹದ ಹೊರಗಡೆ ಅಂದ್ರೆ ನೀರಿನಲ್ಲಿಯೇ ನಿಷೇಚನ ನಡೀತದೆ. ಇದು ನೋಡಿ, ಅದರ ದೇಹದ ಹೊರಗಿರುವ ಅಂಡಾಣುಗಳು ಇದು ಮತ್ತೆ ಬೆಳೀತದೆ, ಆಯ್ತಾ? ಗೊದ ಕಪ್ಪೆಯಾಗಿ ಬೆಳೆದು ಮತ್ತೆ ಪೂರ್ಣವಾಗಿ ಕಪ್ಪೆಯಾಗಿ ಬೆಳೀತದೆ. ಸೊ ಹಾಗಾಗಿ ಮೊದಲನೆಯ ಒಂದು ಹೇಳಿಕೆ ಸರಿ. ವಿದ್ಯುತ್ ಉಪಕರಣಗಳಿಂದಾದ ಬೆಂಕಿಯನ್ನು ನಿಯಂತ್ರಿಸಲು ನೀರನ್ನು ಬಳಸುವುದಿಲ್ಲ. ನಾವು ಏನ್ ಮಾಡ್ತೇವೆ? ಬಳಸುವುದಿಲ್ಲ. ಇದು ಕೂಡ ಕರೆಕ್ಟ್ ಆಗಿದೆ. ನಾವು ನೀರನ್ನ ಬಳಸುವುದಿಲ್ಲ. ವಿದ್ಯುತ್ ಉಪಕರಣಗಳಿಂದ ಏನಾದ್ರೂ ಬೆಂಕಿ ಹಿಡಿದ್ರೆ ಅದಕ್ಕೆ ನೀರನ್ನ ಹಾಕುವುದಿಲ್ಲ. ಯಾಕೆ ಹೇಳಿದ್ರೆ ನೀರು ನೀರು ಕೆಲವೊಮ್ಮೆ ಉತ್ತಮ ವಾಹಕವಾಗಿ ಏನ್ ಮಾಡ್ತದೆ, ವರ್ತಿಸ್ತದೆ. ಯಾವಾಗ? ತನ್ನಲ್ಲಿ ಲವಣಗಳನ್ನ, ಆಮ್ಲಗಳನ್ನ, ಪ್ರತ್ಯಾಮ್ಲಗಳನ್ನ ವಿಲೀನಗೊಂಡಿರುವ ಸಂದರ್ಭದಲ್ಲಿ ಇದು ಒಂದು ಉತ್ತಮ ವಾಹಕವಾಗಿ ಏನು ವರ್ತಿಸುವ ಕಾರಣ ನೀರನ್ನ ನಾವು ಉಪಯೋಗಿಸುವುದಿಲ್ಲ. ಅದ್ ಅದೇ ರೀತಿ ಏಳನೇ ಒಂದು ಹೇಳಿಕೆ, ಕಟ್ಟಿಗೆ ಉತ್ತಮವಾದ ಗೃಹ ಬಳಕೆ ಇಂಧನ. ತಪ್ಪು. ಕಟ್ಟಿಗೆ ಒಂದು ಉತ್ತಮವಾದ ಗೃಹ ಬಳಕೆ ಇಂಧನ ಅಲ್ಲ. ಯಾಕೆ? ಇದರಿಂದ ಹೊಗೆ ಬರ್ತದೆ, ಮಾಲಿನ್ಯ ಆಗ್ತದೆ. ಅದೇ ರೀತಿ ಏನಾಗ್ತದೆ, ಅದರ ಬೂದಿ ಉಳಿತದೆ, ಅದು ಒಂದು ವೇಸ್ಟ್ ಕ್ರಿಯೇಟ್ ಆಗ್ತದೆ ಅಲ್ವಾ? ಹಾಗಾಗಿ ಇದು ಏನು ಉತ್ತಮ ಗೃಹ ಬಳಕೆ ಇಂಧನ ಅಲ್ಲ. ಅದೇ ರೀತಿ ನಾಲ್ಕನೇದು ಅಂದ್ರೆ ಎಂಟನೇದು, ಅಂಗವು ಒಂದು ಜೀವಿಯ ಮೂಲ ಘಟಕ. ಹೌದು, ಅಲ್ಲ. ಆಕ್ಚುಲಿ ಅಂಗವು ಒಂದು ಜೀವಿಯ ಮೂಲ ಘಟಕ ಅಲ್ಲ, ಜೀವಕೋಶವು ಒಂದು ಜೀವಿಯ ಮೂಲ ಘಟಕ ಆಗಿರ್ತದೆ. ಹಾಗಾಗಿ ಈ ಹೇಳಿಕೆ ಕೂಡ ತಪ್ಪಾಗಿದೆ. ಮುಂದಕ್ಕೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಜ್ವಲನ ತಾಪ ಎಂದರೇನು? ಇದೆಲ್ಲ ಒಂದು ಮಾರ್ಕಿನ ಪ್ರಶ್ನೆ. ಒಂದು ಮಾರ್ಕಿಗೆ ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ಒಂದು ಗುಣಿಸು ಮೂರು ಅಂದರೆ ಮೂರು, ಆಯ್ತಾ? ಮೊದಲ ಪ್ರಶ್ನೆ, ಜ್ವಲನ ತಾಪ ಎಂದರೇನು? ಉತ್ತರ ಏನು? ಒಂದು ವಸ್ತುವು ಬೆಂಕಿಯಿಂದ ಹೊತ್ತಿಕೊಳ್ಳಲು ಬೇಕಾದ ಕನಿಷ್ಠ ತಾಪಮಾನವನ್ನ ಏನ್ ಹೇಳ್ತಾರೆ? ಜ್ವಲನ ತಾಪ ಅಂತ ಹೇಳ್ತಾರೆ. ಅಂದ್ರೆ ನೀವೇನಾದ್ರೂ ಉರಿ ಬೆ ನೀವು ಒಂದು ಕಟ್ಟಿಗೆಗೆ ಬೆಂಕಿ ಕೊಡ್ತೀರಂತ ಹೇಳಿದ್ರೆ ಬೆಂಕಿ ಹಿಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಅಂದ್ರೆ ಆ ತಾಪವನ್ನ ಆ ಕಟ್ಟಿಗೆ ರೀಚ್ ಆಗ್ಬೇಕು. ಅಂದ್ರೆ ಅಷ್ಟು ತಾಪವನ್ನ ಅದು ಇರ್ತದೆ, ಅದಕ್ಕೆ ಇಷ್ಟೇ ಮಿನಿಮಮ್ ಅಂತ ಇರ್ತದೆ. ಆ ತಾಪವನ್ನ ರೀಚ್ ಆದಾಗ ಏನಾಗ್ತದೆ, ತನ್ನಷ್ಟಕ್ಕೆ ಬೆಂಕಿ ಹೊತ್ತಿಕೊಳ್ತದೆ. ಸೊ ಇದನ್ನ ಜ್ವಲನ ತಾಪ ಅಂತ ಹೇಳ್ತಾರೆ. ಅದೇ ರೀತಿ ಹತ್ತನೇ ಪ್ರಶ್ನೆ, ಏಕಕೋಶೀಯ ಜೀವಿ ಎಂದರೇನು? ಏಕಕೋಶ ಜೀವಿ ಎಂದರೆ ಒಂದೇ ಒಂದು ಜೀವಕೋಶವನ್ನು ಹೊಂದಿರುವ ಜೀವಿಯನ್ನು ಏಕಕೋಶ ಜೀವಿ ಎನ್ನುವರು. ಉದಾಹರಣೆ ಏನ್ ಕೊಡ್ಬೋದು? ಅಮೀಬಾ ಕೊಡ್ಬೋದು, ಪ್ಯಾರಾಮೀಶಿಯಂ ಕೊಡ್ಬೋದು ಅಲ್ವಾ? ಉದಾಹರಣೆ ಅಮೀಬಾ ಅಂತ ಕೊಡ್ತೇನೆ ನಾನು. ಓಕೆ, ಇದಿಷ್ಟು ಎರಡನೇ ಪ್ರಶ್ನೆ ಆಗಿರ್ತದೆ. ಅದೇ ರೀತಿ ಮೂರನೇ ಪ್ರಶ್ನೆ, ಮೇಣದ ಬತ್ತಿಯ ಈ ವಲಯವನ್ನ ಏನೆಂದು ಕರೀತಾರೆ? ನಿಮ್ಗೆ ಚಿತ್ರ ಕಾಣ್ತಾ ಉಂಟು, ಮತ್ತೊಂದು ಬಾಣದ ಗುರುತು ಕೊಟ್ಟಿದ್ದಾರೆ. ಯಾವ ವಲಯ ಇದು? ಮೇಣದ ಬತ್ತಿಯ ಈ ವಲಯವನ್ನ ಹೊರಗಿನ ಬಿಸಿ ವಲಯ ಎನ್ನುವರು. ಇದು ಏನು ಬಿಸಿ ವಲಯ ಆಗಿರ್ತದೆ. ಅಕ್ಕಸಾಲಿಗರು ಇದನ್ನೇ ಉಪಯೋಗಿಸುವಂತಹದ್ದು. ನೆಕ್ಸ್ಟ್, ಆ ನಾಲ್ಕನೇ ಮುಖ್ಯ ಇದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಎರಡು ಮಾರ್ಕಿನ ಪ್ರಶ್ನೆ. ಆದರ್ಶ ಇಂಧನದ ಎರಡು ಗುಣಗಳನ್ನ ಪಟ್ಟಿ ಮಾಡಿ. ಆದರ್ಶ ಇಂಧನ ಎಂದರೇನು? ಆದರ್ಶ ಇಂಧನ ಎಂದರೆ ಇಂಧನವು ತುಂಬಾ ಅಗ್ಗವಾಗಿ ನಮ್ಗೆ ಕೈಗೆ ದೊರಕುವಂತಿರಬೇಕು. ಅದೇ ರೀತಿ ಅದನ್ನು ಸುಲಭವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸುವಂತಿರಬೇಕು. ಅತಿ ಹೆಚ್ಚು ದಕ್ಷತೆಯನ್ನ ಹೊಂದಿರಬೇಕು. ಅಂದ್ರೆ ಕಡಿಮೆ ಪ್ರಮಾಣದ ಇಂಧನ ನಾವು ಉರಿಸಿದಾಗ ಹೆಚ್ಚಿನ ಒಂದು ಕ್ಯಾಲೋರಿ ಮೌಲ್ಯವನ್ನ ಉತ್ಪತ್ತಿ ಮಾಡ್ಬೇಕು, ಅಂದ್ರೆ ಅದನ್ನೇ ದಕ್ಷತೆ ಅಂತ ಹೇಳ್ತಾರೆ. ಹಾಗೆ ಅದು ಸುಲಭವಾಗಿ ಎಲ್ಲರಿಗೂ ದೊರಕುವಂತಿರಬೇಕು. ಓಕೆ, ಹದಿಮೂರನೇ ಪ್ರಶ್ನೆ, ಯುಕ್ಯಾರಿಯೋಟ್ ಮತ್ತು ಪ್ರೊಕ್ಯಾರಿಯೋಟ್ಗಳ ನಡುವಿನ ವ್ಯತ್ಯಾಸವನ್ನ ಪಟ್ಟಿ ಮಾಡಿ. ಯುಕ್ಯಾರಿಯೋಟ್ ಮತ್ತು ಪ್ರೊಕ್ಯಾರಿಯೋಟ್ ಇದೊಂದು ಇಂಪಾರ್ಟೆಂಟ್ ಕ್ವೆಶನ್ ಆಗಿರ್ತದೆ. ಯುಕ್ಯಾರಿಯೋಟ್ ಅಂದ್ರೇನು? ಇವು ಹೆಚ್ಚಿನವುಗಳು ಬಹುಕೋಶ ಜೀವಿಗಳು. ಯುಕ್ಯಾರಿಯೋಟ್ ಅನ್ನೋದೇನು? ಬಹುಕೋಶ ಜೀವಿ ಆಗಿರ್ತದೆ. ಪ್ರೊಕ್ಯಾರಿಯೋಟ್ ಅನ್ನೋದು ಏಕಕೋಶ ಜೀವಿ ಆಗಿರ್ತದೆ. ಯುಕ್ಯಾರಿಯೋಟ್ ನಲ್ಲಿ ಏನಾಗ್ತದೆ? ಕೋಶ ಕೇಂದ್ರ ಕೋಶ ಪೊರೆಯಿಂದ ಆವರಿಸಲ್ಪಟ್ಟಿದೆ, ಕೋಶ ಕೇಂದ್ರ ಪೊರೆಯಿಂದ ಆವರಿಸಲ್ಪಟ್ಟಿದೆ ವರ್ಣತಂತುಗಳು. ಆದ್ರೆ ಪ್ರೊಕ್ಯಾರಿಯೋಟ್ ನಲ್ಲಿ ಏನಾಗಿದೆ? ಪ್ರೊಕ್ಯಾರಿಯೋಟ್ ನಲ್ಲಿ ವರ್ಣತಂತುಗಳು ಕೋಶ ಕೇಂದ್ರ ಪೊರೆಯಿಂದ ಆವರಿಸಲ್ಪಟ್ಟಿಲ್ಲ. ಉದಾಹರಣೆ ಏನ್ ಕೊಡ್ಬೋದು ಯುಕ್ಯಾರಿಯೋಟ್ಗೆ? ಇಲ್ಲಿ ಮನುಷ್ಯ ಅಂತ ಕೊಡ್ಬೋದು. ಉದಾಹರಣೆ ಏನ್ ಕೊಡ್ಬೋದು? ಮನುಷ್ಯ ಒಂದು ಒಬ್ಬ ಪ್ರೊ ಯುಕ್ಯಾರಿಯೋಟ್. ಅದೇ ರೀತಿ ಪ್ರೊಕ್ಯಾರಿಯೋಟ್ ಅಂತ ಕೊಡುದಾದ್ರೆ ಉದಾಹರಣೆ ಬ್ಯಾಕ್ಟೀರಿಯಾ ಅಂತ ಕೊಡ್ಬೋದು, bacteria. Okay, so okay next ಹದಿನಾಲ್ಕನೇ ಪ್ರಶ್ನೆ, ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ವ್ಯಾಖ್ಯಾನಿಸಿ ಮತ್ತು ಇದಕ್ಕೆ ಒಂದು ಉದಾಹರಣೆಯನ್ನು ಕೊಡಿರಿ. ಅಲೈಂಗಿಕ ಸಂತಾನೋತ್ಪತ್ತಿ ಎಂದರೇನು? ಇಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಒಂದೇ ಒಂದು ಪೋಷಕ ಜೀವಿ ಇರ್ತದೆ. ಅದು ಕೆಲವೊಮ್ಮೆ ಏನಾಗ್ತದೆ, ವಿಭಜನೆ ಹೊಂದ್ತದೆ ಅಥವಾ ಅದರಿಂದ ಗಿಣ್ಣುಗಳು ಬಂದು ಅಥವಾ ಕಣ್ಣುಗಳು ಬಂದು ಅದೇ ಬೆಳೀತದೆ. ಸೊ ಅದನ್ನ ಮೊಗ್ಗುವಿಕೆ ಅಂತ ಹೇಳಬಹುದು. ಮತ್ತು ಇಲ್ಲಿ ಲಿಂಗಾಣುಗಳ ಸಂಯೋಗ ಇರುವುದಿಲ್ಲ, ಆದ್ದರಿಂದ ಇದನ್ನ ಏನಂತ ಹೇಳ್ತಾರೆ? ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಹೇಳ್ತಾರೆ. ಉದಾಹರಣೆ ಯಾವುದು? ಇದಕ್ಕೆ ಉದಾಹರಣೆ ಈಸ್ಟ್, ಅಮೀಬಾ ಮತ್ತು ಹೈಡ್ರಾ. ಇವೆಲ್ಲವೂ ಏನಾಗಿದೆ? ಅಲೈಂಗಿಕ ಸಂತಾನೋತ್ಪತ್ತಿಗೆ ಉದಾಹರಣೆ ಆಗಿದೆ. ಅದೇ ರೀತಿ ಹದಿನೈದನೇ ಪ್ರಶ್ನೆ ಎರಡು ಮಾರ್ಕ್ ಇದೆ. ಅಂಡಜ ಮತ್ತು ಜರಾಯುಜ ಪಕ್ಷಿಗಳನ್ನ ಗುರುತಿಸಿ. ನೋಡಿ, ಚಿತ್ರ ಕೊಟ್ಟಿದ್ದಾರೆ. ಅಂಡಜ ಯಾವುದು, ಜರಾಯುಜ ಯಾವುದು ಅಂತ ಹೇಳಿ ನೀವು ಗುರುತಿಸಬೇಕು. ಮೊದಲಿಗೆ ಅಂಡಜ ಅಂದ್ರೆ ಮತ್ತು ಜರಾಯುಜ ಅಂದ್ರೆ ಏನು? ಅಂಡಜ ಅಂತ ಹೇಳಿದ್ರೆ ಮೊಟ್ಟೆ ಇಡುವಂತಹ ಜೀವಿಗಳನ್ನ ಅಂಡಜ ಅಂತ ಹೇಳ್ತೇವೆ, ಮರಿ ಹಾಕುವಂತಹ ಜೀವಿಗಳನ್ನ ಜರಾಯುಜ ಅಂತ ಹೇಳ್ತೇವೆ. ಇಲ್ಲಿ ನೋಡಿ, ಹಾವು ಏನ್ ಮಾಡ್ತದೆ? ಮೊಟ್ಟೆ ಇಡುತ್ತದೆ. ಹಾಗಾದ್ರೆ ಇದೇನಾಗಿದೆ? ಇದು ಅಂಡಜ ಜೀವಿ ಆಗಿದೆ, ಅಂಡಜ ಪ್ರಾಣಿ. ನಾಯಿ ಮರಿ ಹಾಕ್ತದೆ, ಹಾಗಾದ್ರೆ ಇದು ಜರಾಯುಜ ಆಗ್ತದೆ. ಅದೇ ರೀತಿ ಪಕ್ಷಿ, ಇದೊಂದು ಅಂಡಜ ಜೀವಿ. ಅದೇ ರೀತಿ ಏನಾಗ್ತದೆ ಇಲ್ಲಿ? ಇಲ್ಲಿ ನೋಡಿ, ಆ ಇದು ಮೀನು. ಇದು ಮೀನು ಅಂತ ಹೇಳುವುದಕ್ಕಿಂತ ಇದೊಂದು ತಿಮಿಂಗಿಲ, ಹಾಗಾಗಿ ಇದೇನಾಗಿದೆ? ಜರಾಯುಜ ಪ್ರಾಣಿ ಆಗಿದೆ, ಜರಾಯುಜ. ಸೊ ಇಲ್ಲಿ ಎರಡು ಅಂಡಜ ಮತ್ತು ಮತ್ತು ಮತ್ತೆರಡು ಏನಾಗಿದೆ? ಜರಾಯುಜ. ಈಗ ನೋಡಿ, ಪ್ರಾಣಿ ಜೀವಕೋಶದ ಚಿತ್ರ ಬರೆದು ಭಾಗಗಳನ್ನ ಗುರುತಿಸಿ. ಸೊ ಇಲ್ಲಿ ಪ್ರಾಣಿ ಜೀವಕೋಶದ ಚಿತ್ರ ಕಾಣ್ತಾ ಉಂಟು, ಭಾಗಗಳನ್ನ ಮಾತ್ರ ಗುರುತಿಸ್ತೇನೆ. ಇಲ್ಲಿ ಕೋಶ ಪೊರೆ, ಇದು ಏನಾಗಿದೆ? ಹೊರಗಡೆ ಒಂದೇ ಒಂದು ನಿಮ್ಗೆ ಇದು ಕಾಣ್ತದೆ, ಅದು ಕೋಶ ಪೊರೆ. ಒಳಗೆ ಏನಾಗಿದೆ? ಕೋಶ ದ್ರವ್ಯ ಇದೆ.
ಕೋಶ ದ್ರವ್ಯ ಇದೆ. ಇದೇನಾಗಿದೆ, ಒಂದು ಖಾಲಿ ಇದು ಉಂಟಲ್ವಾ, ಇದು ರಸದಾನಿ, ಮತ್ತೆ ಇದು ಕೋಶ ಕೇಂದ್ರ, ಕೋಶ ಕೇಂದ್ರ. ಹಾಗೆ ಕೋಶ ಕೇಂದ್ರದ ಒಳಗೆ ನಿಮ್ಗೆ ಕಾಣ್ಲಿಕ್ಕೆ ಸಿಗಬಹುದು ಇದು ವರ್ಣತಂತುಗಳು, ವರ್ಣತಂತುಗಳು. ಸೊ ಇಷ್ಟೇ ಇರೋದು, ಅದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಏನು ಇಲ್ಲ. ಸೊ ಇಷ್ಟನ್ನೇ ಕಲ್ತ್ರೆ ಸಾಕು. ಹಾಗಾಗಿ ಇದು ಮೂರು ಮಾರ್ಕಿಗೆ ಬರುವಂತಹ ಪ್ರಶ್ನೆ. ಚಿತ್ರ ಮೂರು ಮಾರ್ಕಿಗೆ ಹೆಚ್ಚಾಗಿ ಬರ್ತದೆ. ಕೊನೆಯದಾಗಿ ಏನ್ ಮಾಡ್ಬೇಕು, ಎಲ್ಲರಿಗೂ ಅರ್ಥ ಆಯ್ತು ಅಂತ ಇಷ್ಟ ಥಿಂಕ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮುಂದಕ್ಕೆ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ಲಿಕ್ಕಿದ್ದೇನೆ. ಇದಕ್ಕೆಲ್ಲ ಎಲ್ಲದಕ್ಕೂ ನಿಮ್ಮ ಸಹಕಾರ ಬೇಕು. ನೀವು ಯಾರಾದ್ರೂ ನಿಮ್ಮಲ್ಲಿ ಎಂಟನೇ ತರಗತಿಯಲ್ಲಿ ಕಲಿತಾ ಇದ್ರೆ ಅವರಿಗೆ ಇದನ್ನ ಹೇಳಿ ತಿಳಿಸಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. Thank you.